ವೀಕ್ಷಕರೇ, ಇವತ್ತು ನಾವು Louisa baldvin ಎಂಬ ಲೇಖಕಿ ಬರೆದ How He Left the Hotel ಎಂಬ horror ಕಥೆಯ kannada ಸಾರಾಂಶವನ್ನು ನೋಡೋಣ. ನಾನು ಬೀದಿಯ ಕೊನೆಯಲ್ಲಿರುವ ಎಂಪೈರ್ ಹೋಟೆಲ್ನಲ್ಲಿ liftನ ಕೆಲಸಕ್ಕೆ ಇದ್ದೆ. ಇದಕ್ಕೂ ಮುಂಚೆ ನಾನು ಆರ್ಮಿಯಲ್ಲಿ ದುಡಿದು ನಿವೃತ್ತಿ ಹೊಂದಿದೆ. ನನಗೆ ಈ ಲಿಫ್ಟಿನ ಕೆಲಸ ಇಷ್ಟವಾಗಿತ್ತು. ಸಂಬಳವೂ ಚೆನ್ನಾಗಿತ್ತು. ಮುಂದೆ ಪ್ರಮೋಷನ್ ಕೂಡ ಸಿಗುವುದರಲ್ಲಿತ್ತು. ಆದರೆ ನಾನು ಅಲ್ಲಿ ಇದ್ದಿದ್ದು ಕೇವಲ ಒಂದೇ ಒಂದು ವರ್ಷ. ಅದಕ್ಕೆ ಕಾರಣ ಆ ಒಂದು ಘಟನೆ. ನಮ್ಮದು ಹೈಡ್ರಾಲಿಕ್ lift. ನಯವಾಗಿ ಓಡುತ್ತಿತ್ತು. ಚಿಕ್ಕ ಮಗು ಬೇಕಿದ್ದರೂ ಅದನ್ನ ಆಪರೇಟ್ ಮಾಡಬಹುದಿತ್ತು. ನಮ್ಮ ಲಿಫ್ಟ್ನಲ್ಲಿ ಯಾರೂ ಕೂಡ ಪೋಸ್ಟರ್ ಅಂಟಿಸಬಾರದೆಂದು ನಾವು ಕನ್ನಡಿಗಳನ್ನು ಅಳವಡಿಸಿದ್ದೆವು. ಆದರೂ ಕೆಲವು ಹೆಂಗಸರು ಅದರಲ್ಲಿ ಮುಖ ನೋಡಿಕೊಂಡು ತಲೆಬಾಚಿಕೊಳ್ಳುತ್ತಿದ್ದರು. ತಮ್ಮ ಬಾಯಿಯನ್ನು ಕನ್ನಡಿಗೆ ತಾಗಿಸುತ್ತಿದ್ದರು. ಲಿಫ್ಟಿನಲ್ಲಿ ಕುಳಿತುಕೊಳ್ಳಲು ಮೆತ್ತನೆಯ ಆಸನಗಳಿದ್ದವು. ಅದು ನಮ್ಮನ್ನು ಹಕ್ಕಿಯಂತೆ ತೇಲಿಸಿಕೊಂಡು ಹೋಗುತ್ತಿತ್ತು. ನಾನು ಮಧ್ಯಾಹ್ನದಿಂದ ಮಧ್ಯರಾತ್ರಿಯವರೆಗೆ ಲಿಫ್ಟ್ನಲ್ಲಿ ಇರುತ್ತಿದ್ದೆ. ನನಗಿಂತ ಮೊದಲ ಶಿಫ್ಟ್ನಲ್ಲಿ ಒಬ್ಬ ಪೋರ್ಟರ್ ಕೆಲಸ ಮಾಡುತ್ತಿದ್ದ. ಈ ಸಮಯಕ್ಕೆ ಅಷ್ಟು ಜನ ಬರುತ್ತಿರಲಿಲ್ಲ. ನನ್ನ ಶಿಫ್ಟ್ನಲ್ಲಿ ಹಲವಾರು ವ್ಯಕ್ತಿಗಳು ಆಗಾಗ್ಗೆ ಲಿಫ್ಟಿನಲ್ಲಿ ಬರುತ್ತಿದ್ದರು. ಹಾಗಾಗಿ ನನಗೆ ಹಲವರ ಪರಿಚಯವಿತ್ತು. ಇಂಥವರು ಇದೇ ಕೋಣೆಗೆ ಹೋಗುತ್ತಾರೆ ಎಂದು ನನಗೆ ಸಾಮಾನ್ಯವಾಗಿ ಗೊತ್ತಿರುತ್ತಿತ್ತು. ಆ ನವೆಂಬರ್ನಲ್ಲಿ ಕರ್ನಲ್ ಸ್ಯಾಕ್ಸ್ಬಿ ಎನ್ನುವ ವ್ಯಕ್ತಿಯು ನಮ್ಮ ಹೋಟೆಲ್ಗೆ ಬಂದ. ಅವನಿಗೆ ಸುಮಾರು 50 ವಯಸ್ಸಾಗಿತ್ತು. ಒಳ್ಳೆಯ ಎತ್ತರ, ತೆಳ್ಳಗಿನ ದೇಹ, ಗಿಡುಗನ ಮೂಗನ್ನು ಅವನು ಹೊಂದಿದ್ದ. ಅವನ ಮೊಣಕಾಲಿನಲ್ಲಿ ಗುಂಡಿನ ಗಾಯದ ಕಲೆಯಿತ್ತು. ಮುಖದ ಮೇಲೆ ಕತ್ತಿಯ ಏಟಿನ ಕಲೆಯೂ ಕಾಣುತ್ತಿತ್ತು. ಅವನ ರೂಮಿನ ನಂಬರ್ 210 ಆಗಿತ್ತು. ಅದು ನಾಲ್ಕನೆಯ ಮಹಡಿಯಲ್ಲಿತ್ತು. ಪ್ರತಿದಿನ ಹೆಚ್ಚು ಕಮ್ಮಿ ಒಂದೇ ಸಮಯಕ್ಕೆ ಕರ್ನಲ್ ಲಿಫ್ಟಿನಲ್ಲಿ ಓಡಾಡುತ್ತಿದ್ದ. ಒಮ್ಮೊಮ್ಮೆ ನನ್ನ ಹತ್ತಿರ ಅವನು ಮಾತನಾಡುತ್ತಿದ್ದ. ನನ್ನ ಆರ್ಮಿಯ ಸೇವೆಯ ಬಗ್ಗೆ ಒಮ್ಮೆ ವಿಚಾರಿಸಿದ್ದ. ಆ ರೆಜಿಮೆಂಟ್ನ ಅಧಿಕಾರಿಗಳ ಬಗ್ಗೆ ನನಗೆ ಗೊತ್ತು ಎಂದಿದ್ದ. ಒಟ್ಟಿನಲ್ಲಿ ಅವನು ತುಂಬಾ ಗಂಭೀರ ವ್ಯಕ್ತಿ. ಹೆಚ್ಚಾಗಿ ತನ್ನ ಪಾಡಿಗೆ ಏನನ್ನೋ ಯೋಚಿಸುತ್ತಾ ನಿಲ್ಲುತ್ತಿದ್ದ. ಒಂದು ದಿನವೂ ಲಿಫ್ಟಿನ ಸೋಫಾದಲ್ಲಿ ಅವನು ಕುಳಿತಿದ್ದು ನಾನು ಕಂಡಿಲ್ಲ. ಯಾವಾಗಲೂ ಲಿಫ್ಟಿನ ಬಿಳಿಬೆಳಕಿನ ಕೆಳಗೆ ನಿಲ್ಲುತ್ತಿದ್ದ. ಅದು ಫೆಬ್ರವರಿಯ ಒಂದು ದಿನವಾಗಿತ್ತು. ಅವತ್ತು ಕರ್ನಲ್ lift ಹತ್ತಲು ಬರಲೇ ಇಲ್ಲ. ಬೇರೆ ಕೆಲಸಕ್ಕೆ ಎಲ್ಲೋ ಹೋಗಿರಬಹುದು ಎಂದುಕೊಂಡು ನಾನು ಸುಮ್ಮನಾಗಿದ್ದೆ. ನಾಲ್ಕನೇ ಮಹಡಿಯಲ್ಲಿ lift ನಿಲ್ಲಿಸಿದಾಗೆಲ್ಲ ರೂಮ್ ನಂಬರ್ 210 ಹೆಚ್ಚಾಗಿ ಮುಚ್ಚಿಯೇ ಇರುತ್ತಿತ್ತು. ಅಪರೂಪಕ್ಕೆ ಅದು ತೆರೆದಿರುತ್ತಿತ್ತು. ಒಂದು ವಾರದ ನಂತರ ಅವರಿಗೆ ಹುಷಾರಿಲ್ಲ ಅಂತೆ ಎಂದು ಕೆಲಸದವಳು ಹೇಳಿದಾಗ ಅವನು ಇಷ್ಟು ದಿನ ಬಾರದಿರಲು ಕಾರಣವೂ ತಿಳಿಯಿತು. ಅದೊಂದು ಮಂಗಳವಾರದ ರಾತ್ರಿ. ನನಗೆ ಬಿಡುವಿಲ್ಲದ ಕೆಲಸವಿತ್ತು. 12ರ ಆಸುಪಾಸಾಗಿತ್ತು. ನನ್ನ ಕೆಲಸ ಮುಗಿಸಿ ಲಿಫ್ಟ್ನ ಲೈಟ್ ಆರಿಸಿ ಬಾಗಿಲನ್ನು ಲಾಕ್ ಮಾಡಿದ್ದೆ. ಕೀಯನ್ನು ಬೆಳಗ್ಗೆ ಶಿಫ್ಟ್ನ ಹುಡುಗನಿಗೆ ಕೊಡಲು ಆಫೀಸ್ನಲ್ಲಿ ಇಡಲು ಹೋಗಿದ್ದೆ. ಅಷ್ಟರಲ್ಲಿ ಲಿಫ್ಟ್ನ ಸೈರನ್ ಮೊಳಗಿತ್ತು. ನಾಲ್ಕನೇ ಮಹಡಿಯಿಂದ ಲಿಫ್ಟನ್ನು ಕರೆದಿದ್ದರು. lift ತೆರೆದು ಒಳಗೆ ಕಾಲಿಟ್ಟಾಗ ಗಂಟೆ 12 ಆಗಿತ್ತು. ಹೋಟೆಲ್ ರೂಲ್ಸ್ ಗೊತ್ತಿಲ್ಲದ ಯಾರೋ ಹೊಸಬ ರೂಮ್ ಬುಕ್ ಮಾಡಿರಬೇಕು ಎಂದುಕೊಂಡು ನಾಲ್ಕನೇ ಮಹಡಿಯಲ್ಲಿ ನಿಲ್ಲಿಸಿ ಬಾಗಿಲು ತೆರೆದೆ.
ಕರ್ನಲ್ ಸ್ಯಾಕ್ಸ್ ಬಿ ತನ್ನ ಮಿಲಿಟರಿ ಯೂನಿಫಾರ್ಮ್ ಧರಿಸಿ ನಿಂತಿದ್ದರು. ತಲೆಗೆ ಟೋಪಿಯನ್ನು ತೊಟ್ಟಿದ್ದರು. ಒಳಗೆ ಬಂದು ನಿಂತವರಿಗೆ, ನೀವು ಹುಷಾರಾಗಿದ್ದು ನೋಡಿ ಖುಷಿ ಆಗ್ತಿದೆ ಸರ್ ಎಂದಿದ್ದೆ. ಅವರ ಮುಖದಲ್ಲಿ ಏನೂ ಬದಲಾವಣೆ ಆಗಲಿಲ್ಲ. ನಾನು ಮಾತು ಮುಂದುವರಿಸದೆ ಸುಮ್ಮನಾದೆ. lift ನಿಲ್ಲುವವರೆಗೂ ಆತ ಸ್ವಲ್ಪವೂ ಅಲುಗಾಡದೆ ಪ್ರತಿಮೆಯಂತೆ ನಿಂತುಕೊಂಡಿದ್ದರು. ಕೊನೆಗೆ lift ಬಾಗಿಲು ತೆರೆದು ಅವರಿಗೆ ನಮಸ್ಕಾರ ಮಾಡಿದ್ದೆ. ಅವರು ಏನೂ ಹೇಳದೆ ನೇರವಾಗಿ ಮುಂಬಾಗಿಲ ಕಡೆಗೆ ಹೋದರು. ಅಲ್ಲೇ ನಿಂತಿದ್ದ ಪೋರ್ಟರ್ ಅವರನ್ನೇ ದಿಟ್ಟಿಸುತ್ತಾ ಬಾಗಿಲು ತೆರೆದಿದ್ದ. ಹೊರಗಡೆ ಹಿಮ ಬೀಳುತ್ತಿತ್ತು. ಆ ಚಳಿಯಲ್ಲಿ ಕರ್ನಲ್ ಸ್ಯಾಕ್ಸ್ ಬಿ ವೇಗವಾಗಿ ನಡೆದು ಮರೆಯಾದರು. ಇದು ಮಾತ್ರ ವಿಚಿತ್ರ ಎಂದಿದ್ದ ನಮ್ಮ ಪೋರ್ಟರ್. ಅವನು ಯಾವುದೋ ಕಾರ್ಯಕ್ರಮಕ್ಕೆ ಹೋಗಿರಬೇಕು ಬಿಡು, ಹೇಗೂ ಅವನು ಬೆಚ್ಚಗೆ ಯೂನಿಫಾರ್ಮ್ನಲ್ಲಿ ಇದ್ದಾನಲ್ವಾ ಎಂದಿದ್ದ. ಅಷ್ಟರಲ್ಲಿ ಪುನಃ lift ಕರೆಗಂಟೆ ಬಾರಿಸಿತ್ತು. ನನ್ನ ಶಿಫ್ಟ್ ಮುಗೀತು, ನಾನಿನ್ನೂ ಪುನಃ lift ಒಳಗೆ ಹೋಗುವುದಿಲ್ಲ ಎಂದು ಸುಮ್ಮನೆ ನಿಂತಿದ್ದೆ. ಜೋ ಹೋಗಿ ಬಾಗಿಲು ತೆರೆದಿದ್ದ. ಇಬ್ಬರು ಡಾಕ್ಟರ್ಗಳು ಅವಸರದಿಂದ lift ಒಳಗೆ ಬಂದರು. ಸರ್, ಮಧ್ಯರಾತ್ರಿ ಮೇಲೆ lift ಅಲ್ಲಿ ಹೋಗಲು ಯಾರಿಗೂ ಬಿಡುವುದಿಲ್ಲ, ಆ ರೀತಿ ರೂಲ್ಸ್ ಮಾಡಿದ್ದಾರೆ ಎಂದೆ. ಕೋಪದಿಂದ ನನ್ನ ಕಡೆ ನೋಡಿದ ಹಿರಿಯ ವೈದ್ಯ, ಇದು ಸಾವು ಬದುಕಿನ ಪ್ರಶ್ನೆ, ಬೇಗ 4ನೇ ಫ್ಲೋರ್ಗೆ ಹೋಗಿ ಎಂದರು. ನಾನು ಮರು ಮಾತಾಡದೆ lift ಚಲಾಯಿಸಿದೆ. 4ನೇ ಫ್ಲೋರ್ ತಲುಪಿ ಬಾಗಿಲು ತೆರೆದದ್ದೇ ತಡ, ರೂಮ್ ನಂಬರ್ 210ಕ್ಕೆ ಅವರಿಬ್ಬರೂ ಓಡಿದ್ದರು. ಒಬ್ಬ ನರ್ಸ್ ಅಲ್ಲಿಂದ ಹೊರಬಂದಳು. ಎಲ್ಲಾ ಸರಿಯಿದೆ ತಾನೇ ಎಂದು ಹಿರಿಯ ಡಾಕ್ಟರ್ ಕೇಳಿದ್ದರು. ಅವರು ತೀರಿಕೊಂಡು 5 ನಿಮಿಷ ಆಯಿತು ಎಂದಳು ನರ್ಸ್. ನನಗೆ ಸಿಡಿಲು ಬಡಿದಂತಾಗಿತ್ತು. ಡಾಕ್ಟರ್, ಇಲ್ಲಿ ಏನೋ ತಪ್ಪಾಗಿದೆ. ಕರ್ನಲ್ ಅವರು ಈಗ ತಾನೇ ಲಿಫ್ಟ್ನಿಂದ ಹೊರಗಡೆ ಹೋದರು. ನಾನೇ ಬಿಟ್ಟು ಬಂದೆ ಎಂದಿದ್ದೆ. ನೀವು ಬೇರೆ ಯಾರನ್ನೋ ನೋಡಿ ಕರ್ನಲ್ ಅಂದುಕೊಂಡಿರಬೇಕು. ಅನುಮಾನ ಇದ್ದರೆ ರೂಮಿಗೆ ಹೋಗಿ ನೀವೇ ನೋಡಿ ಎಂದು ಡಾಕ್ಟರ್ ಅಲ್ಲಿಂದ ಹೊರಟರು. ನಾನು ಹಾಗೂ ಜೋ ರೂಮಿನೊಳಕ್ಕೆ ಇಣುಕಿದಾಗ ಕರ್ನಲ್ ಸ್ಯಾಕ್ಸ್ಬಿ ಹೆಣವಾಗಿ ಮಲಗಿದ್ದರು. ಅವರ ಮೈ ಬೆಚ್ಚಗಾಗಲು ದಪ್ಪ ಕೋಟನ್ನು ಹೊದ್ದಿದ್ದರು. ಆ ರಾತ್ರಿ ನನಗೆ ನಿದ್ದೆಯೇ ಬರಲಿಲ್ಲ. ನಾನು ಮತ್ತು ಜೋ ಮುಂಬಾಗಿಲಲ್ಲೇ ಕುಳಿತು ಕರ್ನಲ್ನ ಬರುವಿಕೆಯನ್ನು ಕಾದೆವು. ಮಾರನೆಯ ದಿನ ಲಿಫ್ಟ್ನ ಬೆಲ್ ಬಾರಿಸಿದಾಗೆಲ್ಲ ನಾನು ಬೆವರುತ್ತಿದ್ದೆ, ಸಣ್ಣಗೆ ನಡುಗುತ್ತಿದ್ದೆ. ನಂತರ ನಾನು ಮತ್ತು ಸೆಕ್ಯೂರಿಟಿ ಮ್ಯಾನೇಜರ್ನ ಬಳಿಗೆ ಹೋಗಿ ಹಿಂದಿನ ರಾತ್ರಿಯ ವಿಲಕ್ಷಣ ಅನುಭವದ ಬಗ್ಗೆ ತಿಳಿಸಿದೆವು. ನಿಮಗೆಲ್ಲೋ ಭ್ರಮೆ, ಇದರ ಬಗ್ಗೆ ಎಲ್ಲರಿಗೂ ಹೇಳಿ ನನ್ನ ಹೋಟೆಲ್ ಮುಚ್ಚಿಸಬೇಡಿ ಎಂದ ಮ್ಯಾನೇಜರ್. ಮಧ್ಯರಾತ್ರಿಯಾಗುತ್ತಿದ್ದಂತೆ ಸ್ವತಃ ಮ್ಯಾನೇಜರ್ ಶವಪೆಟ್ಟಿಗೆ ಹಾಗೂ 4 ಜನರೊಂದಿಗೆ ಕರ್ನಲ್ನ ರೂಮಿಗೆ ಹೋಗಲು lift ಒಳಗಡೆ ಬಂದ. ನಾನು ಎಂದಿನಂತೆ ಲಿಫ್ಟ್ನ ಗುಂಡಿ ಒತ್ತಿದೆ. 4ನೇ ಫ್ಲೋರ್ಗೆ ಅದು ಸಾಗಿತ್ತು. ಆದರೆ ಶವವಿದ್ದ ರೂಮಿನೊಳಕ್ಕೆ ನಾನು ಹೋಗದೆ lift ಬಳಿ ಕಾಯುತ್ತಾ ನಿಂತೆ. ಹೆಣವನ್ನು ತುಂಬಿ ಶವಪೆಟ್ಟಿಗೆಯನ್ನು ಲಿಫ್ಟಿನೊಳಗೆ ತಳ್ಳಲಾಯಿತು. ನಂತರ ಮ್ಯಾನೇಜರ್ ನನ್ನ ಮುಖ ನೋಡಿದ. ನಿನ್ನೆ ಕರ್ನಲ್ ನನ್ನು ಕರೆದುಕೊಂಡು ಹೋಗಿದ್ದೇ ಸಾಕಾಗಿದೆ ಸರ್, ಇವತ್ತು ನನ್ನಿಂದ ಆಗುವುದಿಲ್ಲ ಎಂದಿದ್ದೆ. ಮ್ಯಾನೇಜರ್ ನನ್ನನ್ನೇ ದುರುಗುಟ್ಟುತ್ತಾ lift ಒಳಹೊಕ್ಕಿ, ಛೇ, ಇದೇ ಇವತ್ತಿನ ನಿನ್ನ ಕೊನೆಯ ಕೆಲಸ ಆಗಬೇಕಾಯಿತಲ್ಲ, ಅದಕ್ಕೆ ಸ್ವಲ್ಪ ಬೇಜಾರು ಆಗುತ್ತಾ ಇದೆ ಎಂದಿದ್ದ. ಆದರೆ ಆ ಹೋಟೆಲ್ನಲ್ಲಿ ಅದೇ ನನ್ನ ಕೊನೆಯ ಕೆಲಸವಾಯಿತು. ಅದೇ ರಾತ್ರಿ ಜೋ ಮತ್ತು ನಾನು ಸಂಬಳ ಡಬ್ಬಲ್ ಮಾಡಿದರೂ ಇಲ್ಲಿ ಇರುವುದಿಲ್ಲ ಎಂದು ನಿರ್ಧರಿಸಿ ಅಲ್ಲಿಂದ ಕೆಲಸವನ್ನು ಬಿಟ್ಟು ಹೊರಟೆವು.
ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.